ಲೋ ಕಂಟಿ, ಆ ಕತ್ತೆನ ಯಾವಾಗ ಮಾರ್ಬಿಡುವೆಂದ್ಲಾ? ಲೇ ಸುಮ್ಕಿರ್ಲಿ, ಊರಾಗೆಲ್ಲ ಮರ್ತ್ಕೊಳ್ಳಿ. ಆಮ್ಯಾಗ ಊರಾಗ ಇಟ್ಕೊಂಡು ಹೋದ್ರ ಆಮ್ಯಾಗ ಅದು ಸುಂದ್ರನ್ ಅಂತ ಗೊತ್ತಾಗ್ಬಿಡ್ತಾವ, ಎಲ್ಲ ನಮ್ಗೆ ಹಾಕೊಡ್ತಾರ. ಸುಮ್ನಿರು. ಮಾರ್ಬಿಟ್ಟು ಇಬ್ರು 50,000 ಇಲ್ಲ ಒಂದ್ 75-75 ಸಾವಿರ ಬರ್ಬೋದು 1.5 ಲಕ್ಷಕ್ಕೆ ಹೋದ್ರ. ಹೆಂಗಾರು ಮಾಡ್ತಕಮ್ಮ. ಏನ್ರ ಮಚ್ಚಿ, ನಮ್ಮನ್ ಬಿಟ್ಟು ಏನೇನೋ ಮಾತಾಡಕತ್ತೀರಿ ಏನ? ಏನಿಲ್ಲ ಮಚ್ಚಿ, ನಿಮ್ಮನ್ ಬಿಟ್ಟು ಯಾರ ಜೊತೆ ಮಾತಾಡ್ಲಿ? ಏ, ಇವನು ಏನೋ ಕೇಳಕತ್ತಿದ್ದ ರೆಡ್ಡಿ, ಅದ್ರ ಬಗ್ಗೆ ಮಾತಾಡಕತ್ತಿದ್ದ ಕಣ. ಏ ಕಂಟಿ, ರೆಡ್ಡಿ ಅಣ್ಣ, ನಿಮ್ಮ ಹತ್ರ ಒಂದ್ ವಿಚಾರ ಕೇಳ್ತೀನಿ, ತಿಟ ಹೇಳ್ಬಿಡ್ರಿ ಸುಮ್ಕ. ಏ ಅದೇನ್ ಹೇಳ ಮಚ್ಚಿ, ನೀನ್ ಕೇಳಿದ್ದಿಲ್ಲ ಅಂತ ಅದ್ ಹೆಂಗ್ ಹೇಳಿ ಹೇಳ. ಸುಂದ್ರಂದು ಕತ್ತೆ ತೀರ್ಸೋಗೈತೆ ಅಂತ ನಿಮ್ಗೇನಾರು ಗೊತ್ತಾ? ಲೋ ರೆಡ್ಡಿ, ಸುಮ್ನೆ ಇರ್ಲ, ಪೆಪ್ಪೆ ಪ್ರಂಗ ಆಡ್ಬೇಡ, ಆ ಕಡೆ ತಿರ್ಕೊಂಡು ಈ ಕಡೆಗೆ ತಿರುಗ್ಲಾ. ಏ ನಂಗೇನ್ ಗೊತ್ತು ಅಂತ ಹೇಳು, ಮತ್ತೆ ಯಾಣ ಮಾಡ್ಕೊಳ್ಳಿ. ಅಲ್ಲ ಕಣ್ಲೆ, ನನ್ಗೆ ನನ್ನ ಕೈ ಮುರ್ದೋಗೈತಿ ಏನೋ ಸಂಕಟ ಐತೆ, ನಾನು ಯಾವ ಕತ್ತೆ ಎತ್ಕೊಳಕ್ ಹೋಗ್ಲಿ, ನನ್ಗೆ ಯಾಕೆ ಕತ್ತೆ? ಲೋ ಕತ್ತೆ ಎತ್ಕೊಂಡಿದ್ರೆ ದಿಟ್ಟ ಹೇಳ್ಬಿಡ್ರಲ್ಲ, ನನ್ನ ಹೆಂಡ್ರು ಏನೋ ಪ್ಲಾನ್ ಹಾಕೊಟ್ಟಾರ ಅವ್ರಿಗೆ. ಆಮ್ಯಾಗ ಏನಾರು ನಿಮ್ಮ ಹೆಸರು ಬತ್ತಂದ್ರ ರೋಡಾಗ ಉಳ್ಸಕ್ಕಿಲ್ಲ ನಿನ್ನ, ನಿಮ್ಮ ಅವ್ವ ಮೊದ್ಲೇ ನಿನ್ ಕಂಡ್ರೆ ಆಗಕ್ಕಿಲ್ಲ, ಸರಿಯಾಗಿ ಬಿಡಿತಾಳ. ಅದಕ್ಕೆ ನಾನು ಮೊದ್ಲಾಗೆ ಕೇಳಕತ್ತಿರೋದು, ಎಲ್ಲಿಟ್ಟಿರ ಎಲ್ಲಿ ಬಿಟ್ಟಿರ ದಿಟ್ಟ ಹೇಳ್ಬಿಡ್ರಿ ಅಂತೇಳಿ. ನೀನಾದ್ರೆ ಹೆಂಡ್ತಿರ್ ಗುಲಾಮ, ನಿನ್ ಗೊತ್ತಿರ್ತಾವ ಬಿಟ್ಟಿರ್ತಾವ, ನಿನ್ನ ಹೆಂಡ್ರು ಹೇಳ್ದಂಗೆ ಕೇಳ್ತಿ. ನಾವ್ಯಾಕ್ಲೆ ಕೇಳುಮ? ನಾವು ಕದಿದ್ರೆ ತಾನೇ ಹೇಳಕ್ಕ, ಗೊತ್ತಾದ್ರೆ ಗೊತ್ತಾಗ್ಲಿ ಹೋಗಲೇ, ಯಾರು ಹೇಳಕತ್ತಾರ? ನಾವೇನ್ ಕದ್ದೀವ ಬಿಟ್ಟಿವ, ನಮ್ಗೆ ಗೊತ್ತಾಗಕ್ಕ, ಹೋಗು ಸುಮ್ಕ. ಏನೋ ನಮ್ಮ ಫ್ರೆಂಡ್ಸು ಚೆನ್ನಾಗಿರ್ಲಿ ಅಂತ ಹೇಳದ್ನಪ್ಪ, ಸಿಕ್ಕಿದ್ರ ಅಕಸ್ಮಾತ್ ಕೊಟ್ಬಿಡ್ರಿ, ಎತ್ಕೊಂಡಿದ್ರ ಏನಾರು ಆಟ್ರಸಕ್ ಎತ್ಕೊಂಡಿದ್ರ ಅಂತೇಳಿ. ನೀವು ಹೇಳಕ್ಕಿಲ್ಲ ಅಂದ್ಮೇಲೆ ಇನ್ನೇನೈತಿ ಬಿಡು. ಓ ಫ್ರೆಂಡ್ಶಿಪ್ ಮೇಲೆ ನಂಬಿಕೆ ಇದ್ದಿದ್ರ ಹಿಂಗೆ ಬಂದು ಕೇಳ್ತಿದ್ದಿಲ್ಲ, ಬಂದು ನೋಡ್ದ ಹೆಂಗ್ ಕೇಳಕತ್ತಿ, ನೀವೇನಾರು ಎತ್ಕೊಂಡಿರ ಅಂತೇಳಿ. ನಾವೆದಕ್ಕೆ ಎತ್ಕಮ್ಮ? ಓ ರೆಡ್ಡಿ, ಅಲ್ಲಿ ಬರ್ತಿರೋದು ಬೈರ ಅಲ್ವೇನ್ಲ? ಬೈರ ಇದಕ್ಲ ಹಿಂಗ್ ಓಡ್ಬತ್ತಾನ? ಓ ನಿಮ್ಗೆ ಗೊತ್ತಿಲ್ವೇನ್ರೆ, ಇವು ಬೈರುಂಗ ಒಂದ್ ತಟ್ಟೆಯಾಗ ಅವನು ಇವ್ ಯಾರು ಗಡ್ಡಪ್ಪ ಕಪ್ ಸಾವಿರ ಬಿಟ್ಟು ತೋರಿಸ್ತಾನ. ಯಾರು ಕಾಯ್ತಾನಾಗಿರ್ತ ಏನು ಪ್ರತಿಯೊಂದು ಹೇಳ್ತಾನ. ಅವಾಗ ಯಾರು ತಪ್ಪು ಮಾಡಿರ್ತಾರ, ಯಾರು ಎತ್ಕೊಂಡಿರ್ತಾರ ಎಲ್ಲ ಗೊತ್ತಾಯ್ತವ ಬೈರುಂಗ. ಮೊದ್ಲು ಕತ್ತೆ ಎಲ್ಲ ಐತೆ ಹುಡುಕಿ ಕೊಡ್ತಾನೆ. ಈಗ ಸುಂದ್ರನ್ ಕತ್ತೆ ಹೋಗೈತಲ್ಲ, ಇವಾಗ ಕತ್ತೆ ಹುಡುಕಿ ಕೊಡ್ತಾನ. ಅವ್ನ ಹಿಂದೆ ಓಡಿ ಹಿಡಿಬೇಕು. ಇವಾಗ ಕತ್ತೆ ಹುಡುಕಿ ಕೊಡ್ತಾನ. ಮುಂದಕ್ಕ ಯಾರು ಕದ್ದವ್ರ ಅವ್ರಿಗೆ ತಗೊಂಡೋಗಿ ಗುಮ್ತಾರ. ನಿಮ್ಗೆ ಗೊತ್ತಿಲ್ವೇನ್ರಲ್ಲ? ಏನಪ್ಪ ಇದು, ನಾವು ತಗ್ಲಾಕೊಂಡ್ಬಿಟ್ವಾ, ಏನ ಮಾಡುದು? ಈ ಮುಚ್ಕೊಂಡ್ ಕುಂದ್ರುಲಿ, ನಾವಿಟ್ಟಿರೋದು ಗೌಟ್ರ ಗದ್ದೆಯಾಗ, ಗೌಟ್ರ ಮೇಲೆ ಬರ್ತಾವ, ಸುಮ್ನಿರು, ನಮ್ಮ ಮೇಲೆ ಯಾಕೆ ಬರ್ತಾವ? ಹಿಂದಕ್ ಸರ್ಕಲ್ರಲ್ಲೇ, ಗುಮ್ಕಿ ಮುಟನ ಸರಿ ಇಲ್ಲ ಬೈರ. ಓಡೋ ಟೈಮಾಗ ಯಾರು ಅಡ್ಡಕ್ಕೆ ನಿಂತು ಬರ್ತಾವ, ನಿಂತ್ಕೊಳ್ಳಿ ನಿಂತ್ಕೊಳ್ಳಿ ಹಿಂದಕ್ಕ. ಅಲ್ಲ, ಇವನು ಎಷ್ಟು ಸ್ಪೀಡಾಗಿ ಓಡಕತ್ತಾನ ಬೈರ, ಯಪ್ಪ, ಇವತ್ತು ಕದಿರೋರ್ಗೆ ಉಳ್ಗಾಲ ಇಲ್ಲ ಅನ್ಸುತ್ತಲ್ಲ. ಬೈರ ಹಂಗೆ ಯಾವ ಊರಲ್ಲ ಅಡವಿ ಕೂತಿರ್ಲಿ, ಕದಿರೋರ್ ಮಾತ್ರ ಸುಮ್ಮನೆ ಬಿಡಕ್ಕಿಲ್ಲ. ಫಸ್ಟು ಕತ್ತೆನ ಕಂಡು ಹಿಡಿತಾನ. ಈಗ ಕದಿರೋರು ಯಾರು ಅಂತೇಳಿ ಸರಿಯಾಗಿ ಗುಮ್ತಾನ. ಇವತ್ತು ಮಾತ್ರ ಅವ್ರಿಗೆ ಉಳ್ಗಾಲಿಲ್ಲ. ಅಲ್ಲ, ಅವನ್ನ ಅಕ್ರಕೊಂಡು ಓಡ್ತಿರೋದು ನೋಡಿದ್ರೆ ಭಯ ಆಗ್ತೈತಲ್ಲೋ. ಏ ಬಿಟ್ರಲ್ಲ ಮಚ್ಚಿ, ನಿಮ್ಗೆ ಯಾಕೆ ಭಯ? ನಮ್ಮ ಅಣ್ಣಂಗೆ ಯಾಕೆ ಭಯ? ನೀವೇನ್ ಕದ್ದೀರ? ಆ ಕದಿರೋರು ಮಾತ್ರ ಆಗೋದು. ಸರಿ, ನಾನು ನೋಡ್ತೀನಿ. ಅದೆಲ್ಲ ಸರಿ ರೆಡ್ಡಿ, ಇವ್ರು ಯಾಕೆ ಹಿಂಗ್ ಓಡಕತ್ತಾರ ಹಿಂದೆ ಆ ಗುಳಿಯಿಂದ? ಆ ಗೂಳಿನ ಹಿಡಿಯೋರ್ ಬೇಕು ಕಣ್ಲಿ, ಓಡೋ ಹೊತ್ನಾಗ ಹಿಡಿದ್ರಿಗೆ ಸರಿ ಹೋಗೋದು, ಅದಕ್ಕ ಓಡ್ತಿರೋದು. ಹೌದಾ? ಗೂಳಿ ಹಿಡಿಲಿಲ್ಲ ಅಂದ್ರ? ಬೈರಾನೆ ಕರ್ಕೊಂಬರ್ತಾನ ಹಿಡಿಲಿಲ್ಲ ಅಂದ್ರು. ಅವನು ಗಂಟು ಪಿಚ್ಚದ್ ಗೊತ್ತೈತಿ, ಎಲ್ಲ ಗೊತ್ತೈತಿ ಆ ಬೈರಂಗ. ಕತ್ತೆನ ಹಿಡ್ಕೊಂಡ್ ಬರ್ತಾನ ನೋಡೀಗ.
ಏನಪ್ಪ ಮಾಡೋದು, ನಮ್ಮೇಲೆ ಬರುವಂಗೈತಲ್ಲಪ್ಪ ಇದು. ನಾನು ಕತ್ತೆ ಕದ್ದಿರೋರು ಮಾತ್ರ ಸುಮ್ಮನೆ ಬಿಡಕ್ಕಿಲ್ಲ, ಬಿಡಕ್ಕಿಲ್ಲ ನಾನು. ಸಾಯಿಸ್ಬಿಡ್ತೀನಿ, ಸಾಯಿಸ್ಬಿಡ್ತೀನಿ, ಸಾಯಿಸ್ಬಿಡ್ತೀನಿ.
ಅಯ್ಯ ತಿಕ್ಕಡ ನನ್ ಮಗನ, ನಾವು ಓಡಕತ್ತವಿ ನಿನ್ಗೊಂಥರ ಸುಮನ ಎಷ್ಟು ಬರ್ ದಾಟ್ ಬರ್ ದಾಟ್ ಬಾ, ನಮ್ಗೆ ಸುಸ್ತಾಗ್ತೈತಿ. ಯಪ್ಪ, ಬೇಗ ಬರ್ಲೇ, ಬೈರ ಇನ್ನ ಎಲ್ಲ ನೋಡ್ತಾನ. ಅಯ್ಯಪ್ಪ, ನಾವು ಓಡೋಷ್ಟ್ರಲ್ಲಿ ಸುಸ್ತಾಗ್ಬಿಡುತ್ತೆ ಬಾಬಾ.
ನಾನು ಸಿಂಧೂರಿಂದ ಹೆಲ್ಪ್ ಮಾಡ್ತೀನಿ. ನಾನು ಅದು ಕೋಣದಿಂದ ಓಡ್ತೀನಿ, ಆ ಬೈರುನಿಂದ ಓಡ್ತೀನಿ, ಓಡ್ತೀನಿ. ಓ ಮಚ್ಚಿ, ಯಾವ್ದಾರು ಊರು ಬಿಟ್ಬಿಡ್ದೆ ವಾಸಿಕಲ್ಲ. ನಾನಿದ್ದು ನನ್ ಗರ್ವಕ್ಕ ಬರ್ಲಿಲ್ಲ. ಏ ನೀನೊಳೆ ಮಚ್ಚಿ, ನೀನೇನೊಳೆ ಕತ್ಲೆ ಟೈಮಾಗ ಹೋಗಿವಿ, ಅದು ಹೆಂಗ್ ಗೊತ್ತಾಗ್ತಾವ ಬೈರಂಗ? ಹೋಗಿ ಪಂಪ್ಸೆಟ್ ಮನೆಯಾಗ ಇರೋದಲ್ಲ, ಅವರು ಸಾವುಕಾರ ಮೇಲೆ ಬರ್ತಾವ ಬಿಡು. ಲೋ, ನೀನ್ ಹೇಳಕತ್ತಿರೋದು ದಿಟ ಐತಿಕಲ್ಲ, ನಾನೇನಿಲ್ಲ ಅಂತ ಹೇಳಕತ್ತಿಲ್ಲ. ಬೈರ ಒಂದ್ಸರಿ ಕೆಣ್ಕಾನಂದ್ರ ಬುಡಕಿಲ್ಲವೋ, ನನ್ಗೆ ಅದೇ ಭಯ ಆಗ್ತೈತಿ. ಎಲ್ಲಾರು ಔಸ್ಕೊಂಬಿಡು ಮನ್ಲಿ. ಏ ಅದಕ್ಕೆ ಯಾಕೆ ತಲೆ ಕೆಡ್ಸ್ಕಂತಿ? ಅಲ್ಲಿ ಇದ್ರಲ್ಲ ಐತಲ್ಲ ಜೋಳದಲ್ಲ, ಅಲ್ಲಿ ಔಸ್ಕೊಂಡ್ರೆ ಆಯ್ತು, ತಕ ಕಂಡಿಡಿಯಕ್ ಆಗಕ್ಕಿಲ್ಲ ಅವ್ನ ಕೈಲಿ. ನಡಿ ನಡಿ. ಹ್ಞೂ ಸರಿ ಬಾರಪ್ಪ, ಮೊದ್ಲು ಜೀವ ಉಳ್ಸ್ಕೊಂಡ್ರಾಗೈತಿ ಬಾಬಾ.
ಲೋ ಲೋ ಮಚ್ಚಿ, ಇದು ಗೌಡ್ರು ಹೊಲ ತಾನೆ? ಗೌಡ್ರು ಹೊಲದ ಹತ್ರ ಎದಕ್ ಹೋಯ್ತಾನೆ ಬೈರ? ಲೋ, ಇಲ್ಲೇ ಯಾರೋ ಕಟ್ಟಾಕಿರೋಂಗ ಅವ್ರೆ ಕಣ್ಲಾ, ಅದಕ್ಕ ಬಾಬಾ. ಅಲ್ಲಿ ಪಾಯ್ದದ ಮನೆ ಐತಲ್ಲ, ದೊಡ್ಡ ಮನೆ, ಅಲ್ಲೆಲ್ಲೋ ಕಟ್ಟಾಕಿರ್ಬೇಕು ಅನ್ಸುತ್ತ ಕತ್ತೆ, ಅದಕ್ಕೆ ಅಲ್ಲಿಗೆ ಓಡಕತ್ತಾನ ಬಾಬಾ. ಏನ್ ಸಿಕ್ತು ಅನ್ಸುತ್ತ. ಏ ಸುಂದ್ರ, ಹೇ ಅಲ್ಬೀರ, ತಿಕಡ ಪಟ ಪಟ್ನ ಬಲೆ, ನಿಮ್ಗೋಸ್ಕರ ಓಡಕತ್ತಾವೆ, ನೀವೇ ನಿಂದಕ್ಕಾಗಿ ಬಾ.
ಹಾ ಬತ್ತಾನೆ ಬತ್ತಾನೆ, ನಡೀರಿ ನಡೀರಿ, ನಾನು ಓಡ್ಬತ್ತಾನೆ ಓಡ್ಬತ್ತಾನೆ. ಸುಸ್ತು ಸುಸ್ತು ಸುಸ್ತು.
ಅಯ್ಯ ತಿಕಡ ನನ್ ಮಗ, ನಮ್ಗೆ ಸುಸ್ತಾಗ್ತೈತಿ, ಓಡಕತ್ತಿಲ್ಲ, ಓಡ್ ಬಾ. ಲೋ ಬೈರ ಗರ್ಜಿಸ್ತೀರ ನೋಡಿದ್ರೆ ಇಲ್ಲೇ ಇಲ್ಲೇ ಇರೋಂಗೈತಿ ಕಣ್ಲೋ, ಓಡು ಓಡು ಓಡು. ಏ ತಿಕಡ ಬೇಗ ಬಾರೋ, ನಮಗ್ ಬೇರೆ ಸುಸ್ತಾಯ್ತೈತಿ. ಆಮೇಲೆ ಬೈರ ಹೋದ್ನಾಗ ಆಮೇಲೆ ಸಿಗದೇ ಇಲ್ಲ ಕತ್ತೆನೇ, ಓಡ್ ಬಾ ಓಡ್ ಬಾ.
ಹ್ಞೂ ಬಂದೆ ಬಂದೆ, ನಂಗೆ ಕತೆ ಬೇಕು, ನಂಗೆ ಕತೆ ಬೇಕು, ಯಾರು ಎತ್ಕೊಂಡ್ರು ಗೊತ್ತಾಗಬೇಕು ಗೊತ್ತ. ಬಂದೆ ಬಂದೆ ಬಂದೆ.
ಅಯ್ಯೋ ತಿಕಡು ನನ್ ಮಗ ನೋಡ್ಲಾ, ನಾವು ಫಾಸ್ಟ್ ಆಗಿ ಓಡಕತ್ತಿರೋದು, ಅವನಿಗೆ ಸುಸ್ತು ಕಮ್ಮಿ ಆಗೈತೆ. ಏ ಬಾ ತಿಕಡ ಬಾ.
ಕಣೆ ಲಕ್ಷ್ಮಿ, ಇದೇ ರೋಡಿಗೆ ಹೋಗಿರೋದು.
ಹ್ಞೂ, ಪಟ ಪಟ್ನ ನಡ್ಕೊಂಡ್ ಬರ್ರಿ, ನಾನು ಎಷ್ಟು ಫಾಸ್ಟ್ ಕಾಲೇಜ್ ಹಾಕಾಕತ್ತಾನೆ. ಬೇಗ ಬೇಗ ಬರ್ರಿ, ಇದೇ ರೋಡ್ ಅಂತ ಕಣ. ಅಲ್ಲಿ ಇಟ್ಕೊಂಡಿರ್ತಾರ, ಯಾರ ಎತ್ತಿಟ್ಕೊಂಡಾರ ಗೊತ್ತಾಗ್ತಾವ, ನಿಮ್ ಕತ್ತೆ ಇಲ್ಲೇ ಸಿಗ್ತಾವ, ಬರ್ರಿ ಬರ್ರಿ.
ಅಮ್ಮ ಅಮ್ಮ, ನಂಗ ಕತೆ ಸಿಕ್ಬಿಟ್ರೆ ಸಾಕಮ್ಮ, ನಿನ್ ಕೈ ಮುಗಿದ್ ಕೇಳ್ಕಂತೀನಿ.
ಏ ಪುರೋಹಿಣಿ, ಎದಕ್ಕಂತ ಮಾತಾಡ್ತಿ? ಬಾ, ಅಮ್ಮ ಅಂತ ಬೇರೆ ಬೇಸ್ ಕರಿತಿ. ನಾನ್ ನಿನ್ ಮಗ, ನೀನ್ ನನ್ ಮಗಳಿದ್ದಂಗ, ನಿಮ್ಮನೆ ಹಾಳಾಗಕ್ ನಾನ್ ಬಿಟ್ಬಿಡ್ತೀನ? ಬಾ, ಬೇಗ ಬೇಗ ಬರ್ರಿ ಬರ್ರಿ.
ಯಪ್ಪ ಲಕ್ಷ್ಮಿ, ನನ್ನ ಕೈಲಿ ಇನ್ನೊಂದು ಹೆಜ್ಜೆನೂ ಇಡಕೈತಿಲ್ಲ ಲಕ್ಷ್ಮಿ, ನಂಗೆ ನಡ ನೋಯ್ತೈತಿ ಕಣೆ, ಕಾಲೇ ನೋವು ಬಂದ್ಬಿಟ್ಟು ಗೊತ್ತಾ. ನೀನೊಬ್ಳು ಕಣತ್ತೆ, ಮೂರತ್ತು ಬೈಕ ನಿಂದ್ರು ಅಂದ್ರೆ ಬೇಸ್ ಬೈತಿ. ಬಾ ನಡಿ ಮೇಲೆ ಎತ್ಕೊಂಡು ಹೋಯ್ತೀನಿ, ಇಲ್ಲ ಕೂಸುಮಟ್ಟೆ ಯಾರು ಎತ್ಕೊಂಡು ಹೋಯ್ತೀನಿ. ಏಯ್ ಹ್ಞೂ ಅದ್ಯಾಕೆ ಬಂದ್ಬಿಡು ಬಿಡಿಸ್ಬಿಡಕ್ಕ. ಓ
ಓ ತಾಯಿರ, ನೀವ್ ಹೆಂಗಾರ ಮಾತಾಡ್ಕೊಂಡ್ ನಿಂತ್ಕೊಳ್ರಿ, ನಾನು ಹೋಗ್ತಿರ್ತೀನಿ, ಬರ್ರಿ ಹೆಂಗಾರ ಅತ್ತೆ ಸೊಸೆರು.
ಏ ಸುಮ್ಕೆ ಬಾರತ್ತೆ, ನಿನ್ಗೇನವಳೆ.
ಅಲ್ಲ, ಎಲ್ಲಾರು ಅತ್ತೆ ಸೊಸೆನ ಎತ್ಕೊಳ್ಳೋದ್ ನೋಡಿನಿ, ಇದೇನ್ ಸೊಸೆನ ಅತ್ತೆನ ಹಿಂಗ ಕೂಸುಮಟ್ಟೆ ಎತ್ಕೊಂಡ್ಬಿಟ್ಲು? ಹಾ, ಅತ್ತೆ ಸೊಸೆರ ಅಂದ್ರೆ ಹಿಂಗಿರ್ಬೇಕು, ಬರ್ರಿ.
ನಂಗೆ ಫಸ್ಟು ಕತ್ತೆ ಸಿಗ್ಬೇಕು, ನಾನು ಸುಂದರ ಆಯ್ತಾವ, ನನ್ನ ಕೈಲಿ ನೋಡಕ್ ಆಯ್ತಿಲ್ಲ, ನನ್ಗೆ ಫಸ್ಟು ಕತ್ತೆ ಬೇಕು. ಹ್ಞೂ ಕಣ್ ಲಕ್ಷ್ಮಿ, ಕೈ ನೋಡ್ತಿದ್ದಂಗೆ ತಾಟಕ್ಕೆ ನಿಂತ್ಕೊಂಡ್ಬಿಟ್ಲು. ಅಯ್ಯ ಸರಿ ನಡಿ ನಡಿ.
ಓ ಸುಂದ್ರ ಸುಂದ್ರ, ಇಲ್ಲೇ ನಿಂತ್ಕೊಂಡ ಕಣೋ ಬೈರ, ಇಲ್ಲೇ ಇರ್ಬೇಕು, ಇದೇ ಮನೆ ಒಳಗೆ ಇರ್ಬೇಕು, ಕರ್ಕೊಂಬರಕ ಓಡು ಓಡು ಓಡು.
ಅಯ್ಯ ಅಯ್ಯ, ನನ್ನ ಕತ್ತೆ ರಾಣಿದೆ, ನನ್ನ ಕತ್ತೆ ರಾಣಿದೆ ವಯಸ್ಸು ಬಡ್ಕಂತಾಳೆ ನನ್ನ ವಾಯ್ಸ್ ಕೇಳಿ. ಬಂದೆ ಬಂದೆ ರಾಣಿ, ಬಂದೆ ರಾಣಿ. ಬೈರಾ ಬೈರಾ, ನೀನು ಸಹಾಯ ಮಾಡಿ ಒಳ್ಳೇದು ಮಾಡ್ದೆ ಬೈರ. ನಾನು ಕತ್ತೆ ಕರ್ಕೊಬತ್ತೀನಿ ಕರ್ಕೊಬತ್ತೀನಿ.
ಲೋ ಪುರ್ಸಿ ತಿಪ್ಪೇಸ, ಸುಂದ್ರ ಎಲ್ಲೋ? ಬೈರ ನೋಡಿದ್ರಿ ಮನೆ ಮುಂದೆ ನಿಂತವನ, ಇದು ಗೌಡ್ರ ಮನೆ ತಾನೇ, ಎದಕ್ಕೆ ಇಲ್ಲಿ ನಿಂತಾನ? ಆತೆ ಬಂದಿಯಾ, ಇದೇ ಮನೆಯಾಗ ಐತಂತೆ ಇದು ಕತ್ತೆ, ಅದಕ್ಕ ಅವನು ಇಲ್ಲೇ ನಿಂತಾನ ಬೈರ. ನೋಡಲ್ಲಿ ಅಲ್ಲಿ ನಿಂತಾನ. ಅದಕ್ಕ ಸುಂದ್ರ ಕರ್ಕೊಂಬರಕ್ ಹೋದ ಅವನು, ಅದು ಕತ್ತೆ ಬೇರೆ ಓ ಓ ಓ ಅಂತ ಬಡ್ಕೊಂತಿತ್ತ, ಅದಕ್ಕ ಇಲ್ಲೇ ಐತೆ ಅಂತೇಳಿ ಕರ್ಕೊಂಬರಕ್ ಹೋದ.
ಅತ್ತೆ ಅತ್ತೆ ಅತ್ತೆ, ನಮ್ ಸುಂದ್ರನ್ ಕತೆ ಸಿಕ್ತಂತೆ ಸಿಕ್ತಂತೆ. ಅತ್ತೆ ಇಳಿಯತ್ತೆ, ನಂಗೆ ನೋಯ್ತೈತೆ ಬೆನ್ನು, ಇಳಿಯತ್ತೆ ಇಳಿಯತ್ತೆ.
ನನಗೆ ಗೊತ್ತಿತ್ತು, ನನ್ನ ಕೈ ನಂಬಿರೋ ದೇವ್ರು ಹುಲ್ಗೆಮ್ಮ ಯಾವತ್ತು ಕೈ ಬಿಡಕ್ಕಿಲ್ಲ ಅಂತೇಳಿ. ನನ್ನ ಕೈ ಬಿಡ್ಲಿಲ್ಲ ನಮ್ಮಮ್ಮ ತಾಯಿ, ಕೈ ಹಿಡಿದು ಬಿಟ್ಲು ನನ್ನ ಕೈನ. ಅಯ್ಯೋ ನಮ್ಮಮ್ಮ ತಾಯಿ ಕಾಪಾಡ್ಬಿಟ್ಟಲ್ಲ, ನಂಗೆ ಅಷ್ಟೇ ಸಾಕಮ್ಮ.
ನನ್ನ ಕತ್ತೆ ರಾಣಿ ಸಿಕ್ಬಿಟ್ಲು ಸಿಕ್ಬಿಟ್ಲು ಸಿಕ್ಬಿಟ್ಲು.
ಏಯ್ ಸುಂದರ, ನಮ್ ಕತ್ತೆ ಸಿಕ್ಬಿಡ್ತು ಸಿಕ್ಬಿಡ್ತು ಸಿಕ್ಬಿಡ್ತು.
ಹ್ಞೂ ಪುರಾಣಿ, ಇಲ್ಲಿ ಗೌಡ್ರ ಗದ್ದೆಯಾಗ ಔಸಿಟ್ಟಾರ, ಯಾರ ಔಸಿಟ್ಟಾರ ಗೌಡ್ರ, ಯಾರೋ ಔಸಿಟ್ಟಿರ್ತಾರ, ಕಂಡಿಡಿಯುತ್ತಂತಲ್ಲ ಅದನ್ನು ಬೈರ ಕಂಡಿಡಿಲಿ. ಆಮೇಲೆ ಐತೆ ಇವ್ರಿಗೆ, ಬಿಡಕ್ಕಿಲ್ಲ ಮಾತ್ರ ಬಿಡಕ್ಕಿಲ್ಲ.
ಗೋ ಬೈರ, ನಿನ್ ಕತ್ತೆ ಸಿಕ್ತಲ್ಲ, ನೀ ಖುಷಿಯಾಗಿದ್ದೀರ, ನಮ್ಗೆ ಅಷ್ಟೇ ಸಾಕು. ಎಷ್ಟ್ ಚೆನ್ನಾಗೈತಿ ಕತ್ತೆ.
ಹ್ಞೂ ಅದಮ್ಮ ನೋಡು ಕತ್ತೆ ಹೆಂಗ್ ಮಾತಾಡ್ತೈತಿ ಸುಂದ್ರನ್ ಜೊತೆ. ಸುಂದ್ರ ನೋಡಿ ಹೆಂಗ್ ಬಡ್ಕೊಳುತ್ತೆ. ಅದು ಯಾವಾಗ್ಲೂ ಅಷ್ಟೇ, ಸುಂದ್ರ ಅಂದ್ರೆ ಭಾಳ ಇಷ್ಟ. ನಾವು ಕತ್ತೆ ಅಲ್ಲಿ ಮರಕ್ ಹೋಯ್ತೀವಿ ಇವತ್ತಿಂದ ಅಲ್ಲ ಸುಂದ್ರ?
ಪುರಾಣಿ ಕತ್ತೆ ಅಲ್ಲಿ ಮರ್ಕೊಮ್ಮ, ಕತ್ತೆ ಅಲ್ಲಮ್ಮ ಕತ್ತೆ ಅಲೋ, ದೊಡ್ಡೊಳ್ಳೆ 100 ರೂಪಾಯಿ, ಚಿಕ್ಕೊಳ್ಳೆ 50 ರೂಪಾಯಿ, ಕತ್ತೆ ಅಲ್ಲಮ್ಮ ಕತ್ತೆ ಅಲೋ. ಮಾರಕೊಮ್ಮ ಮಾರಕೊಮ್ಮ, ನೀನು ನಾನು ಇಬ್ರು ಅಮ್ಮ, ಸರಿಯಾ?
ನಮ್ಮವ್ವ ತಾಯಿ ಹುಲ್ಗೆಮ್ಮ ಕೈ ಮುಗಿದಿದ್ಕು ಸಾರ್ಥಕ ಆಯ್ತು. ಹೆಂಗೋ ಲಕ್ಷ್ಮಕ್ಕ ಇರತ್ಕ, ಹೆಂಗೋ ನಮ್ಮ ಕತ್ತೆ ನುಡಿಕಿಸ್ಕೊಟ್ಲು. ಅಯ್ಯೋ ನಿನ್ಗ 100 ಕೋಟಿ ನಮನ ಲಕ್ಷ್ಮಿ, ನಿಮ್ಮಲ್ಲೇ ನಾನು ನಮ್ಮ ಹುಲಿಯಮ್ಮನ ಕಾಣ್ತೇನೆ.
ಅಯ್ಯೋ ಸೌಂದರ್ಯ ಅಕ್ಕ, ಅಂತ ದೊಡ್ಡ ದೊಡ್ಡ ಮಾತಾಡ್ಬೇಡ. ದೇವ್ರ ಅಂದ್ಮೇಲೆ ಎಲ್ಲಾರ್ಗೂ ಇರ್ತಾನ, ನಿನ್ಗೂ ಇರ್ತಾನ, ನನ್ಗೂ ಇರ್ತಾನ, ಇಡೀ ಜಗತ್ಕ ಇರ್ತಾನ. ಪ್ರತಿಯೊಬ್ರಿಗೂ ಆ ಭಗವಂತ ಇದ್ದೇ ಇರ್ತಾಳೆ. ನಮ್ಮವ್ವ ತಾಯಿ ಹುಲ್ಗೆಮ್ಮ ನಮ್ದನ್ನ ಯಾವತ್ತು ಕೈ ಬಿಡಕ್ಕಿಲ್ಲ, ನನಗ್ ಗೊತ್ತೈತಿ. ನಂಗಂತೂ ಇವತ್ತು ಬಲೇ ಖುಷಿ ಆಗ್ಬಿಡ್ತಿ, ಖುಷಿಲಿ ಕುಂಡಿ ಕುಪ್ಪಿಸ್ಬಿಡು ಆಗ್ತಿದೆ.
ನನ್ಗಂತೂ ಬಲೆ ಖುಷಿ ಆಗ್ಬಿಡ್ತು ಕಣ್ ಲಕ್ಷ್ಮಿ, ನೀನು ಹೇಳಿದ್ದು ಸತ್ಯ. ಬೈರ ಹೆಂಗ್ ಕಣ್ಣಿಡಿತಾನೆ ನೋಡ, ಎಷ್ಟೈತಿ ಬುದ್ಧಿ ಇವನ್ಗ.
ಹ್ಮ್, ಬೈರ ಅಂದ್ರೆ ಸುಮ್ಕಿಯ, ಬನ್ನೂರು ಬನ್ನೂರು ಸೀಯಲ್ಲಿ ಹುಚ್ಚಮ್ಮನಿಂದ ತರ್ಸಿರೋದು ಅವನ್ನ. ಅದಕ್ಕ ಆಯಮ್ಮನ್ ಕೃಪೆ ಅವನ್ ಮ್ಯಾಗ ಐತಿ. ಅದಕ್ಕ ಈ ಕಡೆ ಬಂದ್ಮ್ಯಾಗ ಹುಲಿಯಮ್ಮನ ಹೆಸರು ಇಟ್ಟಿವಿ. ಹುಲಿಯಮ್ಮ ಅಂತ ಮೊದಲನೇ ಹೆಸರು, ಬೈರ ಅಂತ ಹೇಳಿ ಎರಡನೇ ಹೆಸರು. ಆತನ ಹುಲಿಯಮ್ಮ ಅಂತಾನೆ ನಾವು ಕರೆಯೋದು. ಅದಕ್ಕ ನಾನು ತಗೊಂಡೋಗಿ ಬೆಣ್ಣೆ ಕೊಟ್ಟು ಬರೋದು, ಪ್ರತಿಯೊಂದು ಕೊಟ್ಟು ಬರೋದು. ಆತಂಗಂತೂ ನನ್ ಕಂಡ್ರೆ ಬಹಳ ಇಷ್ಟ.
ಹೆಂಗೋ ಲಕ್ಷ್ಮಿ ನಿನ್ ಪ್ರೀತಿ ವಿಶ್ವಾಸ ಇರತ್ಕ ಬೈರ ಹೆಂಗೋ ಹುಡಿಕೊಟ್ಟ ನಿನ್ಗ ಕೋಟಿ ನಮನಗಳು. ನಿನ್ ಕೈ ಮುಗಿದ್ ಕೇಳ್ಕೊಂಬಕ್ ನೋಡ ಇದ್ರ ವಿಚಾರದಾಗ.
ಸುಂದ್ರ, ಮೊದ್ಲು ತಗೊಂಡೋಗಿ ಅದಕ್ಕೆ ಏನ್ ಹಾಕ್ಬೇಕು ಹೋಗ್ ನೋಡೋಗು. ಅದಕ್ಕೆ ಏನ್ ಮೇವು ಮೇಯ್ತಾ ತೆಗ್ದ ಹಾಕಿ ಅದನ್ನ ಬೇಸ್ ನೋಡ್ಕ. ಹಿಟ್ಟಿ ಖಾರ ಹಾಕಿಲ್ವ ಅದಕ್ಕ ಒಟ್ಟಕ ಕೂಳ ತಗೊಂಡೋಗ್ ತಗೊಂಡೋಗ್.
ಸರಿ ಆಯ್ತು ಸರಿ ಆಯ್ತು, ಆತು ಆತು.
ಇನ್ನೇನ್ ಬೇಕಾದ್ರೂ ಕರ್ಸ್ಕೊಂಡ್ಬಿಡ್ತೀನಿ, ಆದ್ರೆ ಅತ್ತತ್ತೇ ಅನ್ಬಿಡ ನಂಗೆ ಎಲ್ಲ ಉರಿತವ. ಅತ್ತೆ ಅನ್ಬಿಡಕಲ್ಲ ಸುಂದರ ಸುಮ್ಮನೆ. ಹೇ.
ಅತ್ತೆ ಅತ್ತೆ, ನೀನು ಪುರಾಣಿಯವ್ರ ಅಮ್ಮ ಅಂದ್ರೆ ನಿನ್ನ ನಂಗೆ ಅತ್ತೆ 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 ಅಷ್ಟೇ ಅಷ್ಟೇ, ನಿನ್ನ ಅತ್ತೆ ಅತ್ತೆ.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you.